ಸರ್, ಬೇರೆ ಆನೆಗಳಿಗೆ ಅಭಿಮನ್ಯುಗೆ ಏನು ವ್ಯತ್ಯಾಸ ಸರ್? ಅದೊಂದೇ ಸ್ಪೆಷಲ್ ಏನಿದೆ ಆನೆಲಿ?
ಈ ಪ್ರಶ್ನೆಗೆ ಒಂದು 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 ಉದಾಹರಣೆ ಸೂಕ್ತವಲ್ವೇನೋ, ಆದರೂ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ರಾಜ್ಕುಮಾರ್ ಅವ್ರಿಗೂ ಬೇರೆ ನಟರಿಗೆ ಏನು ಸರ್ ವ್ಯತ್ಯಾಸ ಅಂತ ನೀವು ಕೇಳ್ದಂಗೆ ಆಯಿತು. ರಾಜ್ಕುಮಾರ್ ಮೈಥಾಲಜಿ ಮಾಡ್ತಿದ್ರು, ಹಿಸ್ಟಾರಿಕಲ್ ಮಾಡ್ತಿದ್ರು, ಸೋಷಿಯಲ್ ಮಾಡ್ತಿದ್ರು, ಎಲ್ಲದನ್ನು ಎಲ್ಲ ಪಾತ್ರಗಳನ್ನು ಒಂಥರ ಪರಕಾಯ ಪ್ರವೇಶ ಮಾಡಿಕೊಂಡು ಆ ಪಾತ್ರನೇ ಅವ್ರು ಆಗ್ಬಿಡ್ತಾಯಿದ್ರು. ಬೇರೆ ನಟರು ಯಾಕೆ ಸರ್ ಹಿಂಗಿರಲ್ಲ ಅಂತಂದರೆ, ಸೊ ಅದೇ ಥರ ಆನೆಗಳು ಅಷ್ಟೇ, ನೀವು ನಾವು ಅಷ್ಟೇ. ಸರ್ ನಾನು ಯಾಕೆ ಇವ್ರಂಗಿಲ್ಲ ಅಂತಂದರೆ, ಸೊ ಸ್ವಾಭಾವಿಕವಾಗಿ ಮೊದಲಿಂದಲೂ ಒಂದು ಅದು ಸ್ವಯಂ ಇದರಿಂದ ಆಗಿದೆ. Genetically it is a very good elephant. ಅದೇ ರೀತಿ ಮೊದಲಿಂದಲೂ ಅದಕ್ಕೆ ಧೈರ್ಯ ಸಾಕಷ್ಟಿದೆ. ಈ ಕೆಲವು ಆನೆಗಳು ಎಷ್ಟೇ ನೋಡೋಕೆ ಭಾರಿ ದೊಡ್ಡವು ಕಾಣ್ತವೆ. ನಮ್ಮ ಕೆಲವು ಪೈಲ್ವಾನರು ಭಾಳ ದೊಡ್ಡ ಕಾಣ್ತಾರೆ, ಅವ್ರಿಗೇನು ಕತ್ತಲಾದರೆ ಸಾಕು ಹೆದರ್ಕತ್ತಾರೆ ಅಲ್ವಾ? ಸೊ ಆ ಥರ ಈ ಬಾಡಿಗೂ ಇದಕ್ಕೇನು ಸಂಬಂಧ ಇರಲ್ಲ. ಅದರ ಒಂದು ಅಭಿಮನ್ಯು ಅಂತ ಹೆಸರು ನೋಡಿ ಯಾರೋ ಒಬ್ರು ಇಟ್ಟಿದ್ದಾರೆ, ನಿಮ್ಮಂಥವ್ರು ನಮ್ಮಂಥವ್ರು ಯಾರೋ ಇಟ್ಟಿರ್ತಾರೆ ಅಭಿಮನ್ಯು ಅಂತ. ಈವನ್ ನಮ್ಮ ಮಹಾಭಾರತದ ಒಂದು ಕ್ಯಾರೆಕ್ಟರೇ ಅದಕ್ಕೆ ಇಟ್ಟಿದ್ದಾರೆ. ಅಭಿಮನ್ಯು ಏನು ಮಾಡ್ತಾನೆ? ಒಬ್ಬನೇ ಹೋರಾಟ ಮಾಡುತ್ತಂತಾನೆ, ಒಬ್ಬನೇ. ಇದು ಹಾಗೇನೆ, ಈ ಎಷ್ಟು ಜನ ಸುಮ್ಮನೆ ಜನ ಸಾತಿಗಿರ್ತಾರೆ ಜನ, ಇವನೊಬ್ಬನೇ ಹೋರಾಟ ಮಾಡ್ತಾನೆ ಬೇಕಾರೆ. ಎಂಥ ಆನೆ ಬಂದ್ರೂ ಒಂದು ನಾವು ಎಲ್ಲೂ ಅದು ಹಿಂದೆ ಬಂದಿದ್ದು ನೋಡಿಲ್ಲ. ಹಿಂದೆ ಒಂದ್ಸರಿ ಆನೆ ಹಿಂದೆ ಹಾಕ್ಬಿಟ್ರೆ ಆ ಆನೆಗಳು ಮೇಲ್ಗೈ ಆಗ್ಬಿಡ್ತವೆ, ತೆಳ್ಬಿಡ್ತವೆ. ಇದು ಆಮೇಲೆ ಅದೇ ಲೈಫಲ್ಲಿ ಉಳ್ಕೊಂಡು ಹೋಗ್ತದೆ, ಹೆದರಿಕೆ ಆಗ್ತದೆ ಅದಕ್ಕೆ. ಇದು ಮೊದಲಿಂದಲೂ ಇದು ಹೆದರಿಲ್ಲ. ಈಗ ಅದು ಕೂಡ ರಿಟೈರ್ ಆಗೋ ಸಂದರ್ಭ ಬಂದ್ಬಿಡ್ತು. 60 ವರ್ಷ, ಈಗ ನಮಗೆ ಹೆಂಗೆ 60 ವರ್ಷಕ್ಕೆ ಸರ್ಕಾರದಲ್ಲಿ ರಿಟೈರ್ ಮಾಡ್ತಾರೆ, ಅದಕ್ಕೂ ಒಂದು ಸರ್ವಿಸ್ ರೆಕಾರ್ಡ್ ಅನ್ನೋದು ಇರ್ತವೆ ಆನೆಗೆ. ಸೊ ಅದು ರಿಟೈರ್ ಆಗೋ ಸಂದರ್ಭ ಬಂತು. ನಮ್ಮ ಈಗ ಈ ಬೇರೆ ಆನೆಗಳನ್ನ ನಾವು ಆದಷ್ಟು ಬೇಗ ಇಂಥ ಕಾರ್ಯಾಚರಣೆಗೆ ಬಳಸ್ಕೊಳಕ್ಕೆ, ಆನೆ ಹುಲಿನೆಲ್ಲ ಹೋಗಿ ಟ್ರ್ಯಾಂಕ್ಲೈಸ್ ಮಾಡೋಕ್ಕಾಗಲ್ಲ, ಆನೆ ಇದ್ರೇ ಧೈರ್ಯ.
ಹುಲಿ ಕ್ಯಾಪ್ಚರಿಂಗು ಫಸ್ಟ್ ಅಭಿಮನ್ಯುನೇ ಮಾಡಿದಲ್ವ ಸರ್ ಅದು?
ಅಲ್ಲ, ಅದನ್ನು ಉಪಯೋಗಿಸ್ತೀವಿ ನಾವು ಹುಲಿ ಕ್ಯಾಪ್ಚರಿಂಗಿಗೂ. ಅಭಿಮನ್ಯು ಎಲ್ಲ ಕಡೆ ಹೋಗೋಕ್ಕಾಗಲ್ಲ. ಕೆಲವು ಸಾರಿ ಇರ್ತಕ್ಕಂಥ ಆನೆ ತಗೊಂಡೇ ಮಾಡೋವಂಥ ಒಂದು ಪರಿಸ್ಥಿತಿ ಇರುತ್ತೆ. ನಮ್ಮ ಲಕ್ ಚೆನ್ನಾಗಿದ್ದು ಇರ್ತಕ್ಕಂಥ ಆನೆಗಳಿಗೂ ಕೂಡ ಸ್ವಲ್ಪ ಧೈರ್ಯ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹತ್ರ ಹತ್ರ ಹೋಗ್ಬೇಕು, ಟ್ರ್ಯಾಂಕ್ಲೈಸಿಂಗ್ ಮಾಡ್ಬೇಕಾದ್ರೆ. ಮಾಡಿಬಿಟ್ರೆ ಅದು ಪ್ರಾಬ್ಲಮೇ ಇಲ್ಲ. ಸೊ ಎಲ್ಲ ಕಡೆ ಅಭಿಮನ್ಯು ಇರೋಕ್ಕಾಗಲ್ಲ, ಬಟ್ ಎಲ್ಲೆಲ್ಲಿ ಅಭಿಮನ್ಯು ಇದೆಯೋ ಡಾಕ್ಟ್ರುಗಳು ಭಾಳ ಖುಷಿಯಾಗಿರ್ತಾರೆ.
ಬೇರೆ ಆನೆನೂ ಆ ಥರ ಟ್ರೈನ್ ಮಾಡೋಕ್ಕಾಗಲ್ವಾ ಈಗ
ಮಾಡ್ತಿದ್ದಾರೆ, ಮಾಡೋಕ್ಕಾಗಲ್ಲ ಅಂತಲ್ಲ, ಮಾಡ್ತಾಯಿದ್ದಾರೆ. ಆನೆದು ಒಂದು ಆ ಶಕ್ತಿ ಇರಬೇಕಲ್ಲ. ನೀವು ಟ್ರೈನಿಂಗು ಅಷ್ಟೇ, ಟ್ರೈನಿಂಗು ಕೂಡ. ಈಗ ಅಭಿಮನ್ಯುವಲ್ಲಿ ನಮ್ಮ ಇವನಿದ್ದಾನೆ, ಅವನು ವಸಂತ ಇದ್ದಾನೆ.
ಅಂತ?
ಅವನು ತನ್ನ ಜೀವ, ಇನ್ನೊಂದು ಜೀವ ಏನಪ್ಪ ವಸಂತ ಅಂದರೆ ನನ್ನ ಜೀವ ಸರ್ ಅದು ಅಂತಾನೆ. ಸೊ ಅಷ್ಟೇ ಡೆಡಿಕೇಶನ್ನು ಇದೆ ಟ್ರೈನಿಂಗ್. ಬಟ್ ಟ್ರೈನಿಂಗ್ ಒಂದೇ ಅಲ್ಲ, ಟ್ರೈನಿಂಗ್ ಒಂದೇ ಚೆನ್ನಾಗಿ ಆಗ್ಬಿಟ್ರೆ ಆನೆ ಹಿಂಗೆ ಆಗ್ಬಿಡುತ್ತೆ ಅಂತಲ್ಲ. ಸೊ ಎಷ್ಟೋ ಬಾರಿ ಆನೆಯ ಒಂದು ಜೆನೆಟಿಕ್ ಡಿಸ್ಪೊಸಿಷನ್ನು ಆಗಿದ್ದರೆ ಆಗ್ತದೆ ಅಷ್ಟೇ.
ನೀವು ಹೇಳಿದ್ರಿ ಉಬ್ರಾಣಿ ಆಪರೇಷನ್ಸ್ ಅಲ್ಲಿ ನಮ್ಗೊಂದು 40-50 ಜನಕ್ಕೆ ಉಳಿಸಿದೆ ಅಂತ. ಅವತ್ತೊಂದು ಆನೆ ತಿರುಗ್ಬಿಡ್ತು ನಿಮ್ಗೆ ಇನ್ನೊಂದು ಆನೆ. ಆವತ್ತೊಂದು ದಿನ ನೀವು ಡಾಕ್ಟರ್ ಮುಜೀಬ್ ಸರು,
ನಾನು ಸ್ವಲ್ಪ ಹಿಂದೆನೇ ಇದ್ದೆ.
ಅದೇ ಅಕ್ರಮ್ ಅವರು ಇದ್ರಲ್ಲ ಅವತ್ತು, ಅಕ್ರಮ್ ಅವರು.
ಯಾರು? ಅಕ್ರಮ ಸಿ ಅವನು ವೆಂಕಟೇಶನು ಇದ್ದ.
ಹಾಂ, ಶಾರ್ಪ್ ಶೂಟರ್ ವೆಂಕಟೇಶ್ ಅವರು.
ವೆಂಕಟ ಪಾಪ ಇದರಲ್ಲಿ ಸತ್ತೋದ್ನಲ್ಲ ವೆಂಕಟೇಶ.
ಹಾಂ,
ಶಾರ್ಪ್ ಶೂಟ್ರ್ ಅಂತ ನಾವೇನಿಲ್ಲ, ಬಟ್ ಟ್ರ್ಯಾಂಕ್ಲೈಸ್ ಶಾರ್ಪ್ ಶೂಟರ್ ಅಂತ ಏನು ಕರಿಬೇಕಂತ ಏನಿಲ್ಲ.
ಟ್ರ್ಯಾಂಕ್ವಿಲೈಸರ್. ಹ್ಞೂ,
ನಮ್ಮಲ್ಲೂ ಈಗ ಶೂಟ್ ಮಾಡ್ತಾರೆ, ಬಟ್ ಮೊದಲಿಂದಲೂ ಅವ್ರಿಗೆ ಅಭ್ಯಾಸ ಇದೆ.
ಇದೆ.
ವೆಂಕಟೇಶ್ಗೂ ಅಷ್ಟೇ, ನೂರಾರು ಆನೆ ಹೊಡೆದಿದ್ದಾರೆ.
ಹ್ಞೂ,
ಅಕ್ರಮ್ ಅಷ್ಟೇ, ಎಲ್ಲಾದರೂ ಕರೀತಾರೆ. ಈಗ ಅವ್ರಿಗೂ ಸಹ ವಯಸ್ಸಾಗ್ತಾ ಬರ್ತದಲ್ಲ, ನಾವು ಇನ್ನೊಬ್ಬರು ನೋಡ್ಕೋಬೇಕಾಗ್ತದೆ ತಯಾರಿಗೆ.
ಅದು ಎರಡು ಆನೆ ಹಿಡಿದ್ರಲ್ಲ ಅವತ್ತೊಂದು ಆಪರೇಷನ್ಸ್ ಅಲ್ಲಿ ಅಭಿಮನ್ಯು ಯಾವ ತರ ಸೇವ್ ಮಾಡ್ತು ಸರ್ ನಿಮ್ಗೆ? ಅದು ನಾವು ನಾಗರಾಜ್ ಸರ್ ಕೇಳಿದಾಗ ಹೇಳ್ತು ಅವತ್ತು.
ಈಗ ಆ ಸಂದರ್ಭ ಹೆಂಗಿತ್ತಂದರೆ, ಚಲ್ಲ ಪಿಲ್ಲಿ ನಿಮ್ಮ ಟಿವಿನೆಲ್ಲ ಯಾವುದು ನಿಮ್ಮ ಟಿವಿ ಕ್ಯಾಮ್ರಾಗಳು ಇರ್ತಾವಲ್ಲ, ಅಲ್ಲಿ ಬಿಟ್ಟು ಬಿಟ್ಟು ಹೋದವರಿದೆ, ಡ್ಯಾಮೇಜ್ ಎಷ್ಟೋ ಕ್ಯಾಮ್ರಾಗಳಿಗಾಗಿದೆ. ಅದು ಆ ಸಂದರ್ಭ ವಿವರಿಸೋಕ್ಕೆ ಹೆಲ್ಟರ್ ಸ್ಕೆಲ್ಟರ್ ಅಂತ ನಮ್ಮ ಪದ ಉಪಯೋಗಿಸ್ಬೋದು. ಈ ನೋಡ್ತೀವಿ, ಎಲ್ಲ ಓಡ್ತಾ ಇದ್ದಾರೆ, ಅದು ಅಷ್ಟು ಟ್ರಂಪೆಟಿಂಗ್ ಸೌಂಡ್ ಆ ಥರ ಇದಾಗ್ತಾಯಿದೆ, ನಡೀತಾ ಇದೆ, ಕಾಣ್ತಾ ಇದೆ, ಎಲ್ಲರೂ ಅವ್ರವ್ರು ಇದನ್ನು ಉಳಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ಇದೇನು ನಾವು ಒಂದು ಸೆಕೆಂಡಲ್ಲಿ ಅದಲ್ಲ, ಅದಕ್ಕೇನು ನೀವು ನಿಮಿಷಗಟ್ಟಲೆ ಅಲ್ಲ, ಸೆಕೆಂಡಲ್ಲ, ಅದು ಆನೆ ಬಿದ್ದು ಒದ್ದಾಡಿಕೊಂಡು ಹೊರ್ಟೋಯ್ತು. ಅದು
ಅದು ಡಾಟ್ ಆದ್ಮೇಲೆ ರಿವರ್ಸ್ ಬಂದ್ಬಿಡ್ತಂತಲ್ಲ ಸರ್, ಅದು ಆನೆ ಆಗಿರ್ಲಿಲ್ಲ ಅವತ್ತು.
ಆ ಡಾಟ್ ಆಗಿರಲಿಲ್ಲ, ಇನ್ನು ಆಗಿರಲಿಲ್ಲ ಅದು.
ಅಭಿಮನ್ಯು ಮಧ್ಯ ಬಂದು.
ಆಮೇಲೆ ಅದು ಡಾಟ್ ಮಾಡೋಕ್ಕೆ ಹೋದಾಗ ಆಗಿರೋದು ಇದು.
ಓಕೆ.
ಅದನ್ನು ಅಬ್ಸರ್ವ್ ಮಾಡಿಲ್ಲ ನಾವು.
ಹ್ಮ್ ಹ್ಮ್
ಅದು ನಿಂತಿದೆ ಬಿದಿರು ಮೊಳೆಯಲ್ಲಿ, ತಿರುಗಿ ಬಂದ್ಬಿಡ್ತೀವಿ ಈ ಕಡೆ ಫಾಸ್ಟಾಗೆ.
ಅದು ನಾಗಣ್ಣ ಆನೆ, ಸಕ್ಕರೆ ಬೈಲು ನಾಗಣ್ಣ, ಅದು ಈಗಿಲ್ಲ.
ನಾಗಣ್ಣ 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 ಈಗ ಏನೋ ನನಗೆ ನಾನು ಬಿಟ್ಟ ಮೇಲೆ ನಾ ಇದ್ದಾಗ ಇತ್ತದು
ಅದೇ ನೀವು ನಿಮ್ಮ ಹೆಸರನ್ನೇ ಬಾಲಣ್ಣಂಗೆ ಇಟ್ಟಿರೋದು ಇವಾಗ.
ಅಂತ ಹೇಳ್ತಾರಪ್ಪ. ನಾವೇನು ಆ್ಯಕ್ಚುಲಿ ಮನುಷ್ಯರ ಹೆಸರು ಇಡೋಕ್ಕೆ ಹೋಗ್ಬಾರ್ದು ಆನೆಗೆ.
ಹ್ಮ್ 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 ನಾಗಣ್ಣ ಬಾಲಣ್ಣ ಅದೊಂದು.
ನಾಗಣ್ಣ ನನ್ನ ಕನ್ಸರ್ವೇಟ್ರ್ ಇದ್ದರು, ನಾನಿದ್ದೆ.
ಹಾ.
ಅವರು ನಾವಿದ್ದಾಗ ಹಿಡ್ದು ಅದೆಲ್ಲ ನಮ್ಮ ಮಾವುತರು, ನಮ್ಮ ಕೊಲೀಗ್ಸ್, ಸಿಬ್ಬಂದಿಗಳು ಇವರೆಲ್ಲ ಸೇರಿಕೊಂಡು ಎಷ್ಟು ಹೇಳಿದ್ರು ಕೇಳ್ದೆ. ಅವಾಗೇನು ಇಟ್ಟಿರಲಿಲ್ಲ, ಆಮೇಲೆ ಇಟ್ಕೊಂಡಿದ್ರು ಅವರು.
ಹ್ಮ್ ಅದು ನಾಗಣ್ಣ ಸಖತ್ತು ಬಾಲಣ್ಣಗಿಂತ ಜೋರಾಗಿತ್ತಲ್ಲ ಸರ್.
ಜೋರಾಗಿತ್ತು, ಜೋರಾಗಿತ್ತು.